ಇನ್ನೊಂದು ಹೆಸರೇ ಇಲ್ಲ ಸರ್ ಈ ಅಂಗಡಿಗೆ.
ಹೆಸರಿಲ್ಲ ಸರ್, ರೈಸ್ ಅವ್ರ ಹೆಸರು ಮಾಡಿದ್ದಾರೆ.
ಹಾಂ ಅಲ್ವಾ?
ಬರ್ತಾ ಇದ್ದೀನಿ, ಒಂದು ಆರೇಳು ವರ್ಷದಿಂದ ಬರ್ತಾ ಇದ್ದೀನಿ ನಾನು.
ಆರೇಳು ವರ್ಷದಿಂದ ರೆಗ್ಯುಲರ್ ಆಗಿ ಬರ್ತಾ ಇದ್ದೀರಿ ಅಲ್ಲಿ.
ಹ್ಞೂ,
ಗುರುಗಳೇ ನಮಸ್ತೆ, ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಇವತ್ತು ನಿಮಗೆ ಒಂದು ಒಳ್ಳೆ ತಿಂಡಿ ಕೇಂದ್ರ ಕರ್ಕೊಂಬಂದಿದ್ದೀನಿ. ಈ ತಿಂಡಿ ಕೇಂದ್ರ ಇದೆಯಲ್ಲ, ಅಂದರೆ ಹೋಟೆಲ್ ಶುರುವಾಗಿ ಸುಮಾರು ಹನ್ನೆರಡು ವರ್ಷ ಆಯಿತು. ಈ ಒಂದು ಅಂಗಡಿಗೆ, ಈ ಹೋಟೆಲ್ಗೆ ಯಾವುದೇ ಒಂದು ಹೆಸರಿಲ್ಲ. ಹೆಸರಿಲ್ದೇನೆ ಸುಮಾರು ಜನ ಹುಡ್ಕೊಂಡು ಬರ್ತಾರೆ ಇಲ್ಲಿ. ಇಲ್ಲಿ ಏನೇನು ಸಿಗುತ್ತೆ ಅಂದರೆ ಇಡ್ಲಿ, ವಡೆ, ದೋಸೆ, ಚಿತ್ರಾನ್ನ, ಪಲಾವು, ತರಹೇವಾರಿ ಐಟಮ್ ಸಿಗುತ್ತೆ. ಎಲ್ಲಿ ಅಂತಂದರೆ ಫಸ್ಟು ಹೋಗೋಣ, ತಿನ್ನೋಣ, ಏನೇನು ಸಿಗುತ್ತೆ ಅಂತ ನೋಡೋಣ, ಆಮೇಲೆ ಎಲ್ಲಿ ಅಂತ ನೋಡೋಣ ಬನ್ನಿ. ಅಂದರೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ರಿ ಇಲ್ಲಿ ಹೋಟೆಲ್ಗೆ?
ಸರ್, ನಾನು ಇಲ್ಲಿ ಆರು ವರ್ಷದಿಂದ ಬರ್ತಾಯಿದ್ದೀನಿ.
ಆರು ವರ್ಷದಿಂದ ಕಂಟಿನ್ಯೂ ಆಗಿ ಬರ್ತಾ ಇರ್ತೀರಾ?
ರೆಗ್ಯುಲರ್ ಇಲ್ಲಿ ನಾಷ್ಟ ಮಾಡೋದು.
ಏನೇನು ಸಿಗುತ್ತೆ ಸರ್ ಇಲ್ಲಿ?
ಇಲ್ಲಿ ಇಡ್ಲಿ, ಚಿತ್ರಾನ್ನ, ವಡೆ, ದೋಸೆ, ಪೂರಿ.
ಹ್ಞೂ ಹ್ಞೂ ಹೆಂಗಿರುತ್ತೆ ಸರ್ ಟೇಸ್ಟ್ ಎಲ್ಲ? ಟೇಸ್ಟ್ ವೈಸ್ ಚಿತ್ರಾನ್ನ ಇಡ್ಲಿ ಫೇಮಸ್ಸು, ಅಂದರೆ ಚೆನ್ನಾಗಿರುತ್ತೆ ಇಲ್ಲಿ.
ನಮಗೆ ಚಿತ್ರಾನ್ನ ಇಡ್ಲಿ ಫೇವ್ರೇಟ್ ಸರ್. ನಮಗೆ ನಮ್ಮ ನಮಗಿಷ್ಟ ಇಲ್ಲಿ.
ಬೇರೆ ಏನೇನು ಸಿಗುತ್ತೆ ಇಲ್ಲಿ ರೆಗ್ಯುಲರ್ ಅಂದರೆ?
ರೆಗ್ಯುಲರಾಗಿ ನಾವು ಜಾಸ್ತಿ ಅದೇ ತಿನ್ನೋದು ಇಲ್ಲಿ, ಇದು ಅದೇ ನಮಗಿಷ್ಟ.
ಚಿತ್ರಾನ್ನ, ಇಡ್ಲಿ ಮತ್ತು ರೈಸಲ್ಲಿ ಐಟಮು ದಿನ ಒಂದೊಂದು ಥರ ಇರುತ್ತೆ ಅಂತ ಹೇಳ್ತಾರಲ್ಲ ಇಲ್ಲಿ.
ಹೌದು, ಅದೇ ಟೊಮೊಟೊ ಬಾತ್ ಇರುತ್ತೆ, ರೆಗ್ಯುಲರಾಗಿ ಚಿತ್ರಾನ್ನ ಇರುತ್ತೆ, ಚೆನ್ನಾಗಿರುತ್ತೆ.
ಹಾಂ, ಚೆನ್ನಾಗಿರುತ್ತೆ ಒಟ್ಟಿನಲ್ಲಿ. ಇನ್ನೊಂದು ಹೆಸರೇ ಇಲ್ಲ ಸರ್ ಈ ಅಂಗಡಿಗೆ.
ಹೆಸರಿಲ್ಲ ಸರ್, ರೈಸ್ ಅವ್ರ ಹೆಸರು ಮಾಡಿದ್ದಾರೆ.
ಹಾಂ ಅಲ್ವಾ? ಎಷ್ಟೋ ಜನ ಹೆಸರು ಹಾಕಿ ಏನನ್ನೋ ಮಾಡಿರ್ತಾರೆ, ಜನ ಬಂದಿರಲ್ಲ.
ಹೌದು ಹೌದು
ಬಟ್ ಇವ್ರು ಹೆಸರು ಇಲ್ದಿರೋ ಚಿಕ್ಕ ಅಂಗಡಿ ಅಂತ ವ್ಯಾಪಾರ ಮಾಡ್ತಾರೆ.
ಹೌದು, ಚೆನ್ನಾಗಿದೆ sir.
ಚೆನ್ನಾಗಿರುತ್ತಲ್ಲ taste? Okay, thank you sir.
ಭಾಳ ಚೆನ್ನಾಗಿರುತ್ತೆ, ಶುದ್ಧವಾಗಿರುತ್ತೆ, ಚೆನ್ನಾಗಿ ಭಾಳ ಟೇಸ್ಟ್ ಇದೆ.
ಹಾಂ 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 ಏನೇನು ಸಿಗುತ್ತೆ ಇಲ್ಲಿ?
ಇಡ್ಲಿ ಸಿಗುತ್ತೆ, ಚಿತ್ರಾನ್ನ ಸಿಗುತ್ತೆ, ರೈಸ್ ಬಾತ್ ಸಿಗುತ್ತೆ. ಇಡ್ಲಿ ವಡೆ ಭಾಳ ತುಂಬ ಚೆನ್ನಾಗಿರುತ್ತೆ. ಬರ್ತಾ ಇದ್ದೀನಿ, ಒಂದು ಆರೇಳು ವರ್ಷದಿಂದ ಬರ್ತಾ ಇದ್ದೀನಿ ನಾನು.
ಆರೇಳು ವರ್ಷದಿಂದ ರೆಗ್ಯುಲರ್ ಆಗಿ ಬರ್ತಾ ಇದ್ದೀರಿ ಅಲ್ಲಿ.
ಹ್ಞೂ.
ಇದೇ ಆ ಹೋಟೆಲು. ಸುಮಾರು ಹನ್ನೆರಡು ವರ್ಷ ಆಯ್ತಂತೆ ಈ ಹೋಟೆಲ್ ಸ್ಟಾರ್ಟ್ ಆಗಿ. ನೋಡಿ, ಯಾವುದೇ ಬೋರ್ಡ್ ಇಲ್ಲ ಹೋಟೆಲ್ಗೆ, ನಾಮಕರಣ ಇಲ್ಲ. ಬಟ್ ಜನಗಳೇ ಕೊಟ್ಟಿದ್ದ ಹೆಸರು ಏನಪ್ಪಾ ಅಂತಂದ್ರೆ Bhojaraja Tiffin Centre ಅಂತೆ.
ಹೌದು,
ಸುಮಾರು ಹನ್ನೆರಡು ವರ್ಷದಿಂದ ನಡೆಸ್ತಾ ಇದ್ದಾರೆ. ಈಗ ನಾವು ತಗೊಂಡಿದ್ದು ಇಡ್ಲಿ, ವಡೆ ಮತ್ತೆ ಚಿತ್ರಾನ್ನ. ಇದು ಕ್ಯಾಪ್ಸಿಕಮ್ ಅಲ್ಲ ಬೈ, ಕ್ಯಾಪ್ಸಿಕಮ್ ರೈಸು ಮತ್ತೆ ವಡೆ ತಗೊಂಡಿದ್ದೀವಿ.
ಕ್ಯಾಪ್ಸಿಕಮ್ ರೈಸ್,
ಇದು ಬಿಟ್ಟರು ನಿಮಗೆ ದೋಸೆ ಸಿಗುತ್ತೆ, ಪೂರಿ ಸಿಗುತ್ತೆ, ಮತ್ತೆ ಅಕ್ಕಿ ರೊಟ್ಟಿ ಸಿಗುತ್ತೆ, ಹಾಂ ದೋಸೆ ಸಿಗುತ್ತೆ.
ಅಕ್ಕಿ ರೊಟ್ಟಿ ಸಿಗುತ್ತೆ, ದೋಸೆ ಸಿಗುತ್ತೆ. ಆ್ಯಂಡ್ ವಿಶೇಷ ಏನು ಅಂದರೆ, ಈ ಹೋಟೆಲ್ ಶುರುವಾಗಿ ಹನ್ನೆರಡು ವರ್ಷ ಆಗಿದೆ.
ಹ್ಞೂ
ಇದರಲ್ಲಿ ರೆಗ್ಯುಲರ್ ಕಸ್ಟಮರ್ಗಳೇ ಹತ್ತು ವರ್ಷದಿಂದ ಬರ್ತಿದಾರಂತೆ.
ಹ್ಞೂ
ಲಿಟ್ರಲಿ ನೋಡಿ, ಅವರು ಹತ್ತು ವರ್ಷ ಇದೇ ಊಟ ತಿಂದು ಬೆಳೆದು ಬಿಟ್ಟಿದ್ದಾರೆ ಇಲ್ಲಿ.
ಬೈ, ಟೇಸ್ಟ್ ನೋಡ್ಕೊಂಬಿಡೋಣ ಹೆಂಗಿರುತ್ತೆ ಅಂತ.
ಸೊ ನೋಡೋಣ, ಇವತ್ತು ನಾನು ರೈಸ್ ಬಾತ್ ಟೇಸ್ಟ್ ಮಾಡ್ತೀನಿ, ಚಿತ್ರಾನ್ನ ಟೇಸ್ಟ್ ಮಾಡ್ತೀನಿ, ಆ್ಯಂಡ್ ವೀರು ಇಡ್ಲಿ ನೋಡ್ತಾರೆ.
ಇಡ್ಲಿ ಟೇಸ್ಟ್ ನೋಡ್ತೀನಿ ಹೇಗನ್ನಿಸ್ತು ಬೈ ಟೇಸ್ಟು ಚಿತ್ರಾನ್ನ ಮತ್ತು ಇದು ಕ್ಯಾಪ್ಸಿಕಮ್ ಪಲಾವ್? ಹ್ಞೂ
ಚಿತ್ರಾನ್ನ ಸಕ್ಕತ್ತಾಗಿದೆ, ಸಿಕ್ಕಾಪಟ್ಟೆ ಬಿಸಿ ಬಿಸಿ.
ಹ್ಞೂ
ಮತ್ತು ಎಸ್ಪೆಷಲಿ ನಮ್ಮ ಪ್ರೋಟೀನ್ ಐಟಮು ಕಡಲೆ ಬೀಜ ಬಾಯಿ ತುಂಬ ಸಿಗುತ್ತೆ, ಪ್ರತಿ ತುತ್ತಿಗೂ ಸಿಗುತ್ತೆ, ಎರಡು ಮೂರು ಕಡಲೆ ಬೀಜ ಅಷ್ಟು ಹಾಕಿದ್ದಾರೆ, ಭಾಳ ಚೆನ್ನಾಗಿದೆ.
ಹ್ಞೂ ಅಂದರೆ ಕೆಲವೊಂದಿಷ್ಟು ಕಡೆ ಜಾಸ್ತಿ ಹಾಕಲ್ವಲ್ಲ ಚಿತ್ರಾನ್ನಕ್ಕೆ, ಸುಮ್ಮನೆ ಏನು ಒಗ್ಗರಣೆಲ್ಲ ಹಿಂಗೆ ಕಲಸ್ಬಿಟ್ಟು ಕೊಟ್ಬಿಡ್ತಾರೆ, ಕಡಲೆ ಬೀಜ ಜಾಸ್ತಿ ಇರಲ್ಲ.
ಹೌದು ಹೌದು,
ಅದು ಕೂಡ ಚೆನ್ನಾಗಿದೆ. ಮತ್ತೆ ಗುರುಗಳ ಇಡ್ಲಿ ನಿಜವಾಗ್ಲೂ ಹೇಳ್ತೀರಿ ಚೆನ್ನಾಗಿದೆ, ಅದಕ್ಕೆ ಹುಡ್ಕೊಂಡು ಬರ್ತಾರೆ ಜನ. ನೋಡಿ, ನಿಮಗೆ ಆ ಸ್ಮೂತ್ನೆಸ್ ಸಿಗುತ್ತೆ, ಮೆತ್ತ ಮೆತ್ತಗೆ ಚೆನ್ನಾಗಿದೆ. ಅದ್ರ ಜೊತೆ ಈ ಚಟ್ನಿ ಕಾಂಬಿನೇಷನು, ಕೆಂಪು ಚಟ್ನಿ ಇದೆಯಲ್ಲ, ಅದೇ ಸಖತ್ ಟೇಸ್ಟ್ ಇದಕ್ಕೆ. ಏನಂತೀರ ಬೈ? ಇಡ್ಲಿ ಟೇಸ್ಟ್ ಮಾಡಿಲ್ಲ ನೀವು, ಟೇಸ್ಟ್ ಮಾಡಿ ಆಮೇಲೆ.
ನಾನು ರೈಸ್ ಟೇಸ್ಟ್ ಮಾಡಿಲ್ಲ, ಟೇಸ್ಟ್ ಮಾಡ್ತೀನಿ.
ರೈಸ್ ಬಾತು ಸಖತ್ತಾಗಿದೆ.
ಹ್ಞೂ
ಕ್ಯಾಪ್ಸಿಕಮ್, ಈ ಕ್ಯಾಪ್ಸಿಕಮ್ನೊಳಗೆ ಖಾರ ಉಪ್ಪು ಎಲ್ಲ ಹಿಂಡ್ಕೊಂಡಿರುತ್ತೆ.
ಹ್ಞೂ
ಅದು ಒಂದೊಂದು ತುತ್ತು ಸಿಗ್ತಾ ಇದ್ದಾಗ ಅದೇ ಬಹಳ ರುಚಿ ಬರುತ್ತೆ ನಮಗೆ.
ಹ್ಞೂ ಹ್ಞೂ
ನಿಮಗೆ ಈರುಳ್ಳಿ ಸಿಗ್ದಾಗ ಗೊತ್ತಾ, ಈರುಳ್ಳಿ ಸಿಗ್ದಾಗ ಕೊಡುತ್ತಲ್ಲ ರುಚಿ, ಕ್ಯಾಪ್ಸಿಕಮ್ ಅಷ್ಟೇ ಚೆನ್ನಾಗಿ ರುಚಿ ಕೊಡುತ್ತೆ.
ಮತ್ತೆ ರೈಸು ದಿನ ಬೇರೆ ಬೇರೆ ಮಾಡ್ತಾರಂತೆ.
ಹ್ಞೂ
ಅಂದ್ರೆ ಚಿತ್ರಾನ್ನ ರೆಗ್ಯುಲರ್ ಆಗಿರುತ್ತೆ, ಇಡ್ಲಿ ರೆಗ್ಯುಲರ್ ಆಗಿರುತ್ತೆ, ವಡೆ ರೆಗ್ಯುಲರ್ ಆಗಿರುತ್ತೆ.
ಹೌದು.
ಈ ರೈಸ್ ಐಟಮ್ ಬಂದ್ಬಿಟ್ಟು ಒಂದಿನ ಕ್ಯಾಪ್ಸಿಕಮ್ಮು, ಇನ್ನೊಂದಿನ ಇನ್ನೊಂದ್ ಥರ ರೈಸು.
ಪಲಾವು ಮತ್ತು ಇದೆಂಥದ್ದು ವಾಂಗಿಬಾತು, ಈ ಥರ ಎಲ್ಲ ವೆರೈಟಿ ವೆರೈಟಿ ರೈಸ್ಗಳಿರ್ತವೆ.
ಹ್ಞೂ ರೈಸಲ್ಲಿ ವೆರೈಟಿ ವೆರೈಟಿ ಆಗ್ತಾ ಇರುತ್ತೆ. ಅದಕ್ಕೆ ಅಲ್ಲ ಈ ಟೇಸ್ಟಿಗೆ ಜನ ಹುಡ್ಕೊಂಬರೋದು. ಹೆಸರು ಇಲ್ಲ, ಬೋರ್ಡ್ ಇಲ್ಲ ಅಂಗಡಿಗೆ, ಏನೂ ಇಲ್ಲ, ಬಟ್ ಚಿಕ್ಕ ಅಂಗಡಿ ಆದರೂ ಕೂಡ ಜನ ಹುಡ್ಕೊಂಬರೋ ಕಾರಣ ಅವ್ರು ಕೊಡೋ ಟೇಸ್ಟು, ಅದೇ ಮೇನ್ ರೀಸನು.
ಅದೇ ಹೇಳ್ತಾರಲ್ಲ, ಹೋಟೆಲಿಗೆ ಹೆಸರಿಲ್ಲ, ಅವ್ರು ಮಾಡೋ ಅಡುಗೆ ರುಚಿಗೆ ದೊಡ್ಡದಾಗಿ ಹೆಸರಿದೆ ಈ ಸುತ್ತಮುತ್ತ ಏರಿಯಾಗಳಲ್ಲಿ
ಹ್ಞೂ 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 ಆ್ಯಕ್ಚುಲಿ ನನ್ನ ಪ್ರಕಾರ ಭೋಜರಾಜ ಅಂದ್ರೆ ಅದು ಓನರ್ ಹೆಸರು ಇರ್ಬೋದು, ಅದನ್ನೇ ಕ್ಯಾಶುವಲ್ ಆಗಿ ಅದೇ ಹೆಸರಿಂದ ಕರಿತಾ ಇದ್ದಾರೆ ಅಣ್ಣ.
ಇರ್ಬೋದೇನೋ.
ಹಾಂ ಇರ್ಬೋದು. ಜೊತೆಗೆ ಇವರು ಬೆಳಿಗ್ಗೆ ತಿಂಡಿನೂ ಸಿಗುತ್ತೆ, ಮಧ್ಯಾಹ್ನ ಊಟ ಕೂಡ ಸಿಗುತ್ತೆ ಇಲ್ಲಿ. ಸಂಜೆ ಬಜ್ಜಿ ಬೋಂಡ ಹಾಕ್ತಾರಂತೆ.
ಹ್ಞೂ.
ನೋಡಿ ಅಂಗಡಿ ಇಷ್ಟೇ ಇರೋದು, ಹೋಟ್ಲು ಇಷ್ಟೇ ಚಿಕ್ಕದೆ. ಇನ್ನೊಂದು ಗುರುಗಳೇ, ಈ ಹೋಟೆಲ್ ಲೊಕೇಶನ್ ಬಂದ್ಬಿಟ್ಟು ಗಾಯತ್ರಿ ನಗರ. ಗಾಯತ್ರಿ ನಗರದಲ್ಲಿ ಪೋಸ್ಟ್ ಆಫೀಸ್ ನೋಡಿರ್ತೀರ ನೀವು. ಆ ಪೋಸ್ಟ್ ಆಫೀಸ್ ನೋಡಿ, ಅದೇ ಪೋಸ್ಟ್ ಆಫೀಸು, ಇದು ಹೋಟ್ಲು. ಅಂದ್ರೆ ಪೋಸ್ಟ್ ಆಫೀಸ್ ಹತ್ರ ಬಂದ್ಬಿಟ್ರೆ ನಿಮಗೆ ಜನ ಕಾಣ್ತಾರೆ. ನೋಡಿ ಇದೇ ಭೋಜರಾಜ ಹೋಟೆಲು. ಖಂಡಿತ ನೀವು ಇಲ್ಲಿ ಬರ್ಬೋದಪ್ಪ, ಚೆನ್ನಾಗಿರುತ್ತೆ. ಹುಡ್ಕೊಂಡು ಬಂದು ತಿನ್ಕೊಂಡು ಹೋಗ್ಬೋದು ನೀವು, ಹಂಗಿರುತ್ತೆ ಟೇಸ್ಟ್. ಭಟ್ರೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಈ ಹೋಟೆಲ್ ಬಿಸ್ನೆಸ್?
ಇದು ಹನ್ನೆರಡು ವರ್ಷ ಆಯ್ತು ಸರ್ ಇಲ್ಲಿ.
ಹನ್ನೆರಡು ವರ್ಷದಿಂದ. ನಿಮ್ಮ ಮೂಲ ಊರು ಭಟ್ ಭಟ್ರೆ ಯಾವ ನಿಮ್ದು?
ಹನ್ನೆರಡು ವರ್ಷದಿಂದ ಉಡುಪಿ ಕಡೆಯಿಂದ.
ಉಡುಪಿ ಕಡೆಯಿಂದ.
ಹಾಂ,
ಅಲ್ಲ, ಇದಕ್ಕೆ ಹೆಸರೇ ಇಲ್ಲ, ಹೆಂಗೆ ಭಟ್ರೆ ಇದು?
ಹೆಸರೇ ಹೆಸರೇನು ಇಟ್ಟಿಲ್ಲ, ಎಲ್ಲ ಕಡೆ ಒಂದು ಹೆಸರು ಇರುತ್ತೆ, ನಮ್ದೇನು ಹೆಸರು ಬೇಡ ಅಂತ ಹೆಸರು ಇಟ್ಟೇ ಇಲ್ಲ.
ಹಾ ಹಾ ಅಂದ್ರೆ ಸಾಮಾನ್ಯವಾಗಿ ಬಿಟ್ರೆ ಎಲ್ಲ ಕಡೆ ಹೋದ್ರೆ ಹೆಸರು ಇರುತ್ತೆ, ಅಡ್ವರ್ಟೈಸ್ಗೆ ಎಷ್ಟೋ ಖರ್ಚು ಮಾಡ್ಬಿಡ್ತಾರೆ. ಇಲ್ಲಿ ನಿಮ್ ಜನ ಇಲ್ಲಿ ಹುಡ್ಕೊಂಡು ಬಂದು ತಿಂತಾರೆ. ನಿಜವಾಗ್ಲೂ ತಿನ್ನಲ್ಲ ಇಡ್ಲಿ ಮತ್ತೆ ವಡೆ ಚಿತ್ರಾನ್ನ ಎಲ್ಲ ಸಖತ್ತಾಗಿತ್ತು ಭಟ್ರೆ. ಏನೇನು ಸಿಗುತ್ತೆ ಭಟ್ರೆ ಇಲ್ಲಿ ಐಟಮು?
ಇದು ದಿವ್ಸಕ್ಕೊಂಥರ ರೈಸ್ ಮಾಡ್ತೀವಿ. ಎಳ್ಳಿಕಾಯಿ ಚಿತ್ರಾನ್ನ ಡೈಲಿ ಇರುತ್ತೆ, ಡೈಲಿ ಅದು ಎಳ್ಳಿಕಾಯಿ ಚಿತ್ರಾನ್ನ.
ಓ, ಎಳ್ಳಿಕಾಯಿ ಚಿತ್ರಾನ್ನ ಡೈಲಿ ಇರುತ್ತೆ ಭಟ್ರೆ. ಇದು ಎಳ್ಳಿಕಾಯಿ ಚಿತ್ರಾನ್ನ ಇದು ಈ ಕಡೆದು ನಾ ಚಿತ್ರಾನ್ನ ಅನ್ಕೊಳ್ಳೋದನ್ನ ಎಳ್ಳಿಕಾಯಿ ಚಿತ್ರಾನ್ನ.
ಅದು ಆ ಕಡೆದು, ಆ ಕಡೆದು ಎಳ್ಳಿಕಾಯಿ ಚಿತ್ರಾನ್ನ. ಹಾಂ, ಎಳ್ಳಿಕಾಯಿ ಚಿತ್ರಾನ್ನ
ಇದು ರೈಸು ದಿನ ಬೇರೆ ಬೇರೆ ಏನು ಸಿಗುತ್ತೆ?
ಬೇರೆ ಇದೆ ಅಂತ. ಸೋಮವಾರ ಬಂದು ಪುದೀನ, ಮಂಗಳವಾರ ಬಂದು ಮೆಂತ್ಯ, ಬುಧವಾರ ಬಂದು ಟೊಮೆಟೊ, ಗುರುವಾರ ಬಂದು ಕ್ಯಾಪ್ಸಿಕಮ್ಮು, ನಾಳೆ ಕ್ಯಾರೆಟ್, ಶನಿವಾರ ಬಂದು ವಾಂಗಿಬಾತು, ಭಾನುವಾರ ಎಲ್ಲ ಕಾಳು ಹಾಕಿ ಕಾಳು ಬಾತು, ಕಾಳು ಬಾತು ಭೋಜರಾಜ.
ಹಾ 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 ಓಕೆ. ಹಾ ಕಾಳು ಕಾಳು ಬಾತು. ಇದು ನಿಮ್ಮ ಹೆಸರು ಭೋಜರಾಜನ? ಓ, ನಿಮ್ಮ ಹೆಸರಿಂದನೇ ಇದು ಒಂಥರ ಇಲ್ಲಿ ಪ್ರಸಿದ್ಧಿ ಆಗಿದೆ.
ಹೌದು, ಸರಿ.
ಅದು ಅಡ್ರೆಸ್ ಭಟ್ರೆ, ಇದು ಲೊಕೇಶನು?
ಇದು metro station, Kuvempu metro station opposite
ಹಾ, opposite ಬಂದು ಮುಂದೆ ಪೋಸ್ಟ್ ಆಫೀಸ್ ಹತ್ರ ಬಂದರೆ ಈ hotel ಸಿಗುತ್ತೆ.
post office ಸಿಗೋದು.
ಓಕೆ, thank you ಭಟ್ರೆ, ಧನ್ಯವಾದಗಳು.
Okay sir, okay sir.
ಗುರುಗಳೇ, ಭೋಜರಾಜ ಟಿಫನ್ ಸೆಂಟರಲ್ಲಿ ಇಡ್ಲಿ, ವಡೆ, ಚಿತ್ರಾನ್ನ, ಎಳ್ಳಿಕಾಯಿ ಚಿತ್ರಾನ್ನ ಮತ್ತು ಬೇರೆ ಬೇರೆ ಥರ ಪಲಾವ್ಗಳು, ರೈಸ್ ಐಟಮ್ಗಳು ತಿಂದ್ವಿ. ಇದ್ರ ಜೊತೆಗೆ ನಿಮಗೆ ದೋಸೆ ಸಿಗುತ್ತೆ, ಅಕ್ಕಿ ರೊಟ್ಟಿ ಸಿಗುತ್ತೆ, ಮಧ್ಯಾಹ್ನ ಊಟ ಸಿಗುತ್ತೆ, ಸಂಜೆ ಬಜ್ಜಿ ಬೋಂಡ ಸಿಗುತ್ತೆ, ಎಲ್ಲ ಕೂಡ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ತಿಂದ್ವಲ್ಲ ಇಡ್ಲಿ, ನಾವು ಹುಡ್ಕೊಂಬಂದು ತಿಂದಿದ್ದಿಲ್ಲಿ, ಸಖತ್ತಾಗಿತ್ತು ಇಡ್ಲಿ. ನೀವು ಕೂಡ ಒಂದ್ಸರಿ ಬಂದು ಟೇಸ್ಟ್ ಮಾಡಿ. ಇದು ಲೊಕೇಶನ್ ಬಂದು ಗಾಯತ್ರಿ ನಗರ ಪೋಸ್ಟ್ ಆಫೀಸು ಮತ್ತು ಗ್ರಂಥಾಲಯ ಇದೆ ನೋಡಿ. ಅದೇ ಗಾಯತ್ರಿ ನಗರ ಪೋಸ್ಟ್ ಆಫೀಸು ಮತ್ತು ಗ್ರಂಥಾಲಯ ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ.
ಅದರ ಆಪೋಸಿಟ್ ಕಾರ್ನರಲ್ಲಿ ಒಂದು ರೋಡ್ ಹೋಗುತ್ತೆ. ಇಲ್ಲಿ ಹಿಂದೆ ಕಾಣ್ತಾ ಇರೋದು ಭೋಜರಾಜ ಟಿಫನ್ ಸೆಂಟರ್. ಸುಮಾರು ಹನ್ನೆರಡು ವರ್ಷ ಆಯ್ತು ಇವ್ರು ಶುರು ಮಾಡಿ. ಯಾವುದೇ ಬೋರ್ಡ್ ಇಲ್ಲ ಅಂಗಡಿಗೆ, ಬಟ್ ಇವ್ರು ಕೊಡೋ ಐಟಮ್ ಮಾತ್ರ ಸಖತ್ತಾಗಿರುತ್ತೆ. ಖಂಡಿತ ಇಲ್ಲೊಂದ್ಸರಿ ವಿಸಿಟ್ ಕೊಡಿ ಅಂತ ಹೇಳ್ತಾ ಗುರುಗಳೇ ಧನ್ಯವಾದ.